Hi everyone, welcome back to Sanskruthi vlogs. ನಾನು ಕೃತಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ನಿಂಗ್ ವಾಕ್ ಬಂದಿದ್ದೆ. ಸೊ ಯೂಶ್ವಲಿ ನಾನು ಈವ್ನಿಂಗ್ಸೇ ಪ್ರಣೀತ್ನ ಕರ್ಕೊಂಡು ಸ್ಕೂಲ್ ಮುಗ್ದಾದಮೇಲೆ ನಾನು ಈವ್ನಿಂಗ್ ವಾಕ್ಸ್ ಹೋಗ್ತಾ ಇದ್ದಿದ್ದು. ಸೊ ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ. ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಳ್ಬೇಕಾಗಿತ್ತು ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಬೆಳಗ್ಗೆನೇ ಬಂದೆ. ನಿಮಗೆಲ್ಲ ಹೇಗೆ ಮಾರ್ನಿಂಗ್ ವಾಕ್ ಇಷ್ಟ ಆಗುತ್ತಾ ಅಥವಾ ಈವ್ನಿಂಗ್ ವಾಕ್ ಇಷ್ಟ ಆಗುತ್ತಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಬಟ್ ವಾಕಿಂಗು ಎಲ್ಲರಿಗೂ ತುಂಬ ಇಂಪಾರ್ಟೆಂಟು, ವಾಕ್ ಮಾಡಲೇಬೇಕು. ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡೋಕ್ಕೆ ವಾಕಿಂಗ್ is very ಇಂಪಾರ್ಟೆಂಟ್ ಅಲ್ವಾ?
ಇವತ್ತು ಸಂಕಷ್ಟಹರ ಗಣೇಶ ಚತುರ್ಥಿ ಇದೆ. ಸೊ ನಾನು ಯಾವಾಗೂ ತಿಂಗಳು ತಿಂಗಳು ಚತುರ್ಥಿ ಮಾಡ್ತೀನಿ, ಉಪವಾಸ ಇರ್ತೀನಿ. ನಿಮ್ಮಲ್ಲಿ ಯಾರಿಗೆಲ್ಲ ಚತುರ್ಥಿ ಮಾಡೋಕ್ಕೆ ಇಷ್ಟ, ಯಾರ್ಯಾರು ಚತುರ್ಥಿ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನೀವು ಯಾವ ಥರ ಪೂಜೆ ಮಾಡ್ತೀರಾ ಅನ್ನೋದು ಕೂಡ ನನಗೆ ತಿಳಿಸಿ. ನಾನು ಯಾವ ಥರ ಪೂಜೆ ಮಾಡಿದ್ದೀನಿ, ನಾನು ಯಾವ ಥರ ಚತುರ್ಥಿ ಮಾಡ್ತೀನಿ ಅಂತ ಅನ್ನೋದು ನಾನು ಈ ವಿಡಿಯೋನಲ್ಲಿ ತೋರಿಸ್ತಿದ್ದೀನಿ. ಸೊ ತರಕಾರಿ ಅಂಗಡಿಗೆ ಬಂದು ತರಕಾರಿ ಸ್ವಲ್ಪ ವೆಜಿಟೇಬಲ್ಸ್ ತಗೊಂಡೆ. ಫ್ರೆಶ್ ಆಗಿತ್ತು, ಅವಾಗ ತಾನೇ ತರಕಾರಿ ಎಲ್ಲ ಹಾಕ್ತಾಯಿದ್ರು ಲೋಡು. ಸೊ ತರಕಾರಿ ಎಲ್ಲ ತೊಗೊಂಡೆ. ಮನೆಗೆ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ಎಲ್ಲ ಆಯಿತು. ಸ್ನಾನ ಎಲ್ಲ ಮಾಡಿಕೊಂಡು ಈಗ ಪೂಜೆ ಮಾಡೋಕ್ಕೆ ಈ ಕಡೆ ಹೊಸ್ಲ ಹತ್ರ ಎಲ್ಲ ನೀಟಾಗಿ ತೊಳ್ಕೊಂಡು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಪ್ರಣೀತ್ನ ಸ್ಕೂಲು ಕೂಡ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದೆಲ್ಲ ಆಯಿತು. ಸೊ ಈಗ ಬೆಳಗ್ಗೆ ಟಿಫನ್ಗೆ ನಾನು ದೋಸೆ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಸ್ವಲ್ಪ ಬೇಳೆ ಸಾರು ಮಾಡಿದ್ದೆ. ನನ್ನ ಹಸ್ಬೆಂಡು ಮಧ್ಯಾಹ್ನ ಲಂಚಿಗೆ ಅದೇ ಬೇಳೆ ಸಾರನ್ನೇ ಕಟ್ಕೊಂಡು ಹೋದರು. ಹಪ್ಪಳ ಹಾಕ್ಕೊಟ್ಟಿದ್ದೆ ಸಂಡಿಗೆ ಥರ, ಜೊತೆಗೆ ಕಟ್ಕೊಂಡು ಹೋಗಿದ್ರು ಲಂಚ್ಗೆ. ಸೊ ನಾನು ಪೂಜೆಗೆ ಕಾಳು ಉಸ್ಲಿ ನೆನೆಸಿಟ್ಕೊಂಡಿದ್ದೆ. ಕಡಲೆಕಾಳು ಮತ್ತು ಕಾವಲ್ಕಾಳು ಎರಡನ್ನೂ ನೆನೆಸಿಟ್ಕೊಂಡಿದ್ದೆ ಬೆಳಗ್ಗೆನೇ. ಸೊ ಅದು ನೆಂದಾದಮೇಲೆ ಒಂದು 2ರಿಂದ 3 ವಿಸಿಲ್ ತೊಗೊಂಡು ಇದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಯಾಕಂದರೆ ಚತುರ್ಥಿ ದಿವಸ ನಾನು ಯಾವಾಗೂ ಕಾಳು ಉಸ್ಲಿ ಮಾಡಿ ದೇವ್ರ ಹತ್ರ ನೈವೇದ್ಯಕ್ಕೆ ಇಡ್ತೀನಿ. ಗಣೇಶನಿಗೆ ಕಾಳು ಉಸ್ಲಿ ತುಂಬ ಶ್ರೇಷ್ಠ ಅಂದ್ಬಿಟ್ಟು.
ಪೂಜೆ ಎಲ್ಲ ಮುಗೀತು, ಇದೆಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ. ಈಗ ದೇವಸ್ಥಾನಕ್ಕೆ ಹೋಗ್ತೀವಿ.
ಹಾಯ್.
ಈಗ ದೇವಸ್ಥಾನಕ್ಕೆ ಹೋಗೋಣ. ಗಣೇಶನ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ. ಸೊ ನಾನು ಪ್ರಣೀತ್ ಇಬ್ಬರು ಹೋಗ್ತಿದ್ದೀವಿ. ಸೊ ಅವನು ಟ್ರೆಡಿಷ್ನಲ್ ಆಗಿ ರೆಡಿ ಆಗಿಬಿಟ್ಟಿದ್ದಾನೆ.
ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಎಲ್ಲ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತಿರ್ತೀನಿ. ಸೊ ಸಪೋರ್ಟ್ ಮಾಡಿ. So thank you so much for watching ಇಲ್ಲಿವರೆಗೂ. See you all in my next vlog.
Finally ಲೇಟಾಗಿ ಚಂದ್ರ ಬಂತು ಕೊನೆಗೂ. ದರ್ಶನ ಮಾಡ್ಕೊಂಡು ಈಗ ಊಟ ಎಲ್ಲ ಮಾಡಿಕೊಂಡೆ.